ನೋಡಿ, ಗೊತ್ತಿದ್ರು ಗೊತ್ತಿಲ್ಲದೆ ಇದ್ರು ಈಗ ನಾವು ಬಂದಿರುವಂತ ಉದ್ದೇಶ ಏನಂದ್ರೆ, ಹದಿನೆಂಟು ವರ್ಷದ ಕೆಳಗನಿರುವಂತ ನೀವು ಏನು ಮಕ್ಕಳಿದ್ದೀರಾ, ಹೆಣ್ಣು ಮಕ್ಕಳಾಗ್ಬೋದು ಗಂಡು ಮಕ್ಕಳಾಗ್ಬೋದು, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಹೇಳೋದೇನೆಂದ್ರೆ, ನಿಮ್ಮ ಶಾಲೆಯಲ್ಲಿ ಬ್ಯಾಡ್ ಟಚ್ ಗುಡ್ ಟಚ್ ಅಂತ ಹೇಳ್ಕೊಟ್ಟಿದಾರಾ? ಅದನ್ನ ಪ್ರತಿನಿತ್ಯ ನೀವು ಫಾಲೋ ಮಾಡ್ಬೇಕು. ನಿಮ್ಗೆ ಬರ್ತ್ಡೇ ಅಂತ ಹೇಳ್ಬಿಟ್ಟು ನಿಮ್ಮ ಊರ್ನಲ್ಲಿರುವಂತ ಯಾರು ಗಂಡಸರಿದ್ದಾರೋ ಮತ್ತೆ ನಿಮಗಿಂತ ಆ, ಇಪ್ಪತ್ತು ಇಪ್ಪತ್ತರ ಮೇಲೆ ಇರುವಂತ ವಯಸ್ಸಿನ ಮಕ್ಕಳು ಇರ್ತಾರೋ, ಸುಮ್ ಸುಮ್ಮನೆ ಬಂದು ನಿಮ್ಗೆ ಸೈ ಸೈಕ್ಯಾಂಡ್ ಕೊಡ್ತಾರೆ, ನಿಮ್ ಬಟ್ಟೆ ಚೆನ್ನಾಗಿದೆ ಅಂತಾರೆ, ನಿಮ್ ಮೈ ಮೇಲೆ ಎಲ್ಲ ಮುಟ್ಟಕ್ ಬರ್ತಾರೆ, ತಲೆ ಬಾಚ್ತಾರೆ, ಸೂಪರ್ ಆಗಿ ಕಾಣ್ತಾ ಇದೀಯ ನೀನು ಅಂತಾರೆ. ಏನ್ ಇವತ್ತು ಬರ್ತ್ಡೇ ಸ್ಪೆಷಲ್ ಕೇಕ್ ತಂದು ಕೊಡ್ಲಾ, ಖರ್ಚು ಕೊಡ್ತೀನಿ ಒಂದ ನೂರು ರೂಪಾಯಿ ಇನ್ನೂರು ರೂಪಾಯಿ ತಗೋ ಅಂತಾರೆ. ಅವಾಗೆಲ್ಲ ನೀವೇನ್ ಮಾಡ್ಬೇಕು? ಸುಮ್ಮನೆ ಈಗ ನಾವು ನಮ್ಮ ಹತ್ರ ಬೇಡ ಅನ್ನೋದಲ್ಲ, ನಿಜವಾಗ್ಲೂ ನೀವು ಬೇಡ, ಇದು ನಮ್ಗೆ ಇಷ್ಟ ಆಗೋದಿಲ್ಲ, ನೀವ್ಯಾರು ಅಂತೇಳಿ ಹೇಳ್ಬೇಕು. ಅರ್ಥ ಆಯ್ತಾ? ನಿಮ್ಮ ವಯಸ್ಸು ಏನಂದ್ರೆ ಪಾಪ ಎಲ್ಲ ಯಾರೇ ಏನ್ ಹೇಳಿದ್ರು ಕೇಳುವಂತ ವಯಸ್ಸು. ಇನ್ನೊಬ್ರು ಬೆದರಿಸ್ತಾರೆ, ನೀನ್ ಇವತ್ತು ನಾನು ಬಟ್ಟೆ ಕೊಡ್ತೀನಿ, ನಿನ್ ಬರ್ತ್ಡೇಗೆ ಚಾಕ್ಲೇಟ್ ಕೊಡ್ತೀನಿ, ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನ ನಿನ್ ಸಾಯಿಸ್ಬಿಡ್ತೀನಿ, ಹೊಡಿತೀನಿ, ಹೆಂಗ್ ನೀನು ಹೋಗ್ತೀಯೋ ಏನು ಅಂತ ಹೇಳ್ಬಿಟ್ಟು ಭಯ ಪಡಿಸ್ತಾರೆ. ಆ ಭಯಕ್ಕೆಲ್ಲ ಇವಾಗ ನೀವು ಹೆದರಬಾರ್ದು.
ಪೊಲೀಸವರು ಸರ್ಕಲ್ ಇನ್ಸ್ಪೆಕ್ಟರ್ ಲೇಡಿ ಆಗಿದ್ದಾರೆ, ಎಸ್ ಪಿ ಲೇಡಿ ಆಗಿದ್ದಾರೆ, I A S officers lady ಆಗಿದ್ದಾರೆ. ಭಯ ಬೀಳದೆ ಇದ್ರೆ ಯಾರು ಕೇರ್ ಮಾಡೋಂಗಿಲ್ಲ. ದಯವಿಟ್ಟು ನೀವು ಯಾರೇ ಆ ಥರ ಮಾಡಿದ್ರೆ, ಈವನ್ ನಿಮ್ಮಲ್ಲಿರುವಂಥ ಯಾರೇ ಆಗಲಿ, ನಿಮ್ಮ ತಂದೆ ತಾಯಿ ನಿಮ್ಮ ಪ್ರೀತಿಯಾದಂಥ ಬ್ಯಾಡ್ ಟಚ್ಗೆ ಗುರಿ ಆಗ್ತಿರುವಂಥ ಟೀಚರ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧನ್ಯವಾದಗಳು.
ಟೋಪಿ ಮಾಡುವಾಗ ಇನ್ನೊಂದು ಥರ ತೋರಿಸ್ ತೋರಿಸ್ತೀನಿ ನೋಡಿರಿ. ಮೊದಲು ಇಂಥ ತಗೋಬೇಕು. ಇಂಥ ತಗೋದಾದ್ಮೇಲೆ ಮತ್ತೆ ಉಲ್ಲನ್ ದಾರ ತಗೊಂಡು ಮತ್ತೆ ಹಿಂಗೆ ಸುತ್ತಬೇಕು. ಮತ್ತು ಸಿಸರ್ ತಗೊಂಡು ಕಟ್ ಮಾಡಬೇಕು. ಸ್ವಲ್ಪ ಫೆವಿಕಾಲ್ ಹಾಕ್ಬಿಟ್ಟು ಹಿಂಗೆ ಸುತ್ತಬೇಕು. ಈ ಕಡೆ ಮೂರು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ತಗೊಂಡು ಇದಕ್ಕೆ ಉಲ್ಲನ್ ದಾರ ತಗೊಂಡು ಸುತ್ತಬೇಕು ಹಿಂಗೆ. ಮತ್ತು ಈ ಥರ ತಗೊಂಡು ಉಲ್ಲನ್ ದಾರ ಇದಕ್ಕೆ ಸುತ್ತಬೇಕು ಹಿಂಗೆ ಈ ಥರ. ಅದ್ರ ಮೇಲೆ ಇದು ಇಡಬೇಕು. ಇದಾದಮೇಲೆ ಮತ್ತೆ ಇದ್ರ ಮೇಲೆ ಕ್ಯಾಪ್ ಈ ಥರ ಬರುತ್ತೆ. ಮತ್ತು ಗೊಂಬೆಗೆ ಈ ಥರ ಹಾಕಬೇಕು.
ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಮುಖಾಂತರ ವಿತರಿಸಬೇಕು ಅಂತಕ್ಕಂಥದ್ದು ಇಲಾಖೆಯ ಒಂದು ಸುತ್ತೋಲೆ ಇದಿರೋ ಇರೋದ್ರಿಂದ ನೀವು ಕೂಡ ಉಪಸ್ಥಿತರಿದ್ದಾರ. ಈ ಒಂದು ಗಣ್ಯ ವ್ಯಕ್ತಿಗಳ ಅಮೃತ ಕೈಗಳಿಂದ ಈ ಒಂದು ಸ್ವೀಕರಿಸಿ ಶಾರದಾ ಮಾತೆ ನೀವೆಲ್ಲರಿಗೂ ಒಳ್ಳೆಯ ಜ್ಞಾನ ಅಭಿವೃದ್ಧಿ ನೀಡಲಿ, ಶೈಕ್ಷಣಿಕವಾಗಿ ಪ್ರಗತಿಯನ್ನು ಹೊಂದುತ್ತೀರಾ ಅಂತ ಹೇಳ್ತಾ ನಿಮಗೂ ಕೂಡ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ಕಾರ್ಯಕ್ರಮಕ್ಕೆ ಭವ್ಯ ಸ್ವಾಗತವನ್ನು ಬಯಸಿದಂತಹ ಮುಖ್ಯ ಶಿಕ್ಷಕರು ವೆಂಕಟೇಶ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಸಭಿಕರು ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿರ್ತಕ್ಕಂತಹ ವೆಂಕಟೇಶಪ್ಪ ಸರ್ ಅವರು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ವೆಂಕಟರಾಮಪ್ಪ ಸರ್ ಅವರು ಹಾಗೂ P D O Krishnamurthy sir ಅವರು, ಶಿವಪ್ಪ ಸರ್ ಅವರು, ಸಿ ಆರ್ ಪಿ ಸರ್ ಅವರು, ಮಾಧ್ಯಮ ಮಿತ್ರರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಉಚಿತ ಪಠ್ಯಪುಸ್ತಕ ಸಮವಸ್ತ್ರ ಹಾಗೂ ಆಂಗ್ಲ ಮಾಧ್ಯಮದ ಪ್ರಾರಂಭೋತ್ಸವವನ್ನು ಉದ್ಘಾಟನೆ ಮಾಡುವ ಮೂಲಕ ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ಪ್ರಾರ್ಥನೆ.
ಗ್ರಾಮ ಪಂಚಾಯತಿ ಗೂಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂತಹ ರಮೇಶ್ ಬಾಬು ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಉಪಾಧ್ಯಕ್ಷರು ಹಾಗೂ ಗಣ್ಯರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕು ಅಂತಲ್ಲಿ ಪ್ರಾರ್ಥನೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.
ಬರೀ ಮಣ್ಣಿತ್ತು. ಇದರಿಂದ ಯಾರ್ಯಾರ ಪರಿಶ್ರಮ ಇದೆ ಅಂತ ನನಗೆ ಗೊತ್ತು, ನಿಮ್ಮ ಹೆಚ್ ಎಂ ಗೊತ್ತು, ಹ್ಮ್ ಎಸ್ ಎನ್ ಆರ್ಗೂ ಗೊತ್ತು ಪರಿಶ್ರಮ. ಸುಮಾರು ಈ ಡಾಕ್ಯುಮೆಂಟ್ಸ್ ಅನ್ನ ನಾನು ರಾತ್ರಿ ಆರೂವರೆ ಏಳು ಗಂಟೆಯಲ್ಲಿ ರೆಡಿ ಮಾಡ್ಕೊಟ್ಟಿದ್ದೀನಿ. ನಾನು ಹೇಳಲ್ಲ, ಮಾಡಿರೋ ಕೆಲಸಗಳನ್ನ ನಾವು ನಮ್ಮಷ್ಟು ನಾವು ಹೊಗಳಬಾರದು, ಅರ್ಥ ಆಯ್ತಾ? ದಾನಿಗಳನ್ನ ಇಟ್ಕೋಬೇಕಾಗಿದ್ರೆ ಎಲ್ಲೆಲ್ಲಿ ಹೋಗಿದ್ದಾರೆ ನಿಮ್ಮ ಎಚ್ ಎಂ ನನಗೆ ಗೊತ್ತು. ಮೊನ್ನೆ ಹಾಫ್ ಡೇ ಹಾಕ್ಬಿಟ್ಟು ಹೊರಟೋದ್ರು. ನಾನು ಬಂದಿದ್ದೆ, ಯಾಕೆ ಸರ್ ಅಂದ್ರೆ, ಸರ್ ಯಾರೋ ಬುಕ್ಸ್ ಕೊಡ್ತಾ ಇದ್ದಾರೆ, ನಮ್ಮ ಮಕ್ಕಳು ಬೇಕು ಅಂತ ಹೊರಟೋದ್ರು. ನೋಡ್ರಿ ಎಂತಹ ಮನಸ್ಥಿತಿ. ಅವ್ರು ಯಾರು, ನೀವ್ಯಾರು, ನಿಮ್ಮನ್ನ ಮಕ್ಕಳಂತೆ ಪ್ರೀತಿ ಮಾಡ್ತಾರಲ್ಲ, ಅದಕ್ಕೆ ನೀವೆಲ್ಲರೂ ಧನ್ಯರು. ಈ ನಿಟ್ಟಿನಲ್ಲಿ ಒಂದು ಮಾದರಿ ಶಾಲೆ ಆಗ್ಬೇಕು. ಈಗಾಗಲೇ ಒಳ್ಳೆ ಹೆಸರಿದೆ, ಗೂಳೂರು ಸರ್ಕಾರಿ ಪ್ರೌಢಶಾಲೆ ಅಂದ್ರೆ ಒಳ್ಳೆ ಹೆಸರಿದೆ. ಆದ್ರೆ ಯಾವುದ್ರಲ್ಲಿ ನೀವು ಒಳ್ಳೆ ಹೆಸರು ತರಬೇಕು ಅಂದ್ರೆ ರಿಸಲ್ಟ್ ಅಲ್ಲಿ, ಕಾಂಪಿಟೇಷನ್ ಮೇಲೆ ಓದ್ಬೇಕು. ಟೌನಲ್ಲಿ ಬನ್ನಿ, ಆರ್ನೂರ ಇಪ್ಪತ್ನಾಲ್ಕು ಸುಮಾರು ಐದಾರು ಜನ ಬಂದ್ಬಿಟ್ಟಿದ್ದಾರೆ. ಸಿಕ್ಸ್ ಟ್ವೆಂಟಿ ಫೈವ್ ಸಿಕ್ಸ್ ಟ್ವೆಂಟಿ ಫೋರ್ ಹೆಂಗ್ ಓದಿದ್ರು ಅವರು? ನಿಮ್ಮಷ್ಟೇ ವಯಸ್ಸು, ನಿಮಗಿರೋ ಸಿಲೆಬಸ್ಸೇ, ಇನ್ನು ಎಕ್ಸ್ಟ್ರಾ ಏನು ಹೇಳಲ್ಲ. ಆ ಮತ್ತೆ ಏನಪ್ಪಾ ಅಂತಂದ್ರೆ ಅವ್ರು ಸಮಯವನ್ನ ಅಲಾಟ್ ಮಾಡ್ಕೊಂತಾರೆ, ಕ್ವಶನ್ ಪೇಪರ್ಗಳು ತಗೊಂತಾರೆ, ಓದ್ತಾರೆ. ಹೇಳಿದ್ನೆ, ಗ್ರಾಮೀಣ ಪ ಗ್ರಾಮೀಣ ಪ್ರತಿಭೆಗಳು ಇದಿರಲ್ಲ, ನೀವು ಸಾಮಾನ್ಯರಲ್ಲ. ನೀವು ಈಗ ಕನ್ನಡ ಮಾಧ್ಯಮ ಓದ್ತಾ ಇದ್ದೀರಾ, ರಿಸರ್ವೇಶನ್ ಇದೆ ನಿಮಗೆ. ನಾವೆಲ್ಲ ಕನ್ನಡ ಮಾಧ್ಯಮದವರೇ ಇವರೆಲ್ಲ. ಅದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ನೀವು ಕೊಟ್ಟಿದ್ದೀರಾ ಅಂದ್ರೆ ನಿಮ್ಮ ಶಾಲೆ ಎಲ್ಲೋ ಹೊರಟೋಗುತ್ತೆ.